ಎಂತದು ಮಾರ್ಯಾರೆ, ಈ ಹುಬ್ಳಿ ಹುಡುಗಿ ಭಾಳ ಬೆರಿಕೆ. ನಂದೆಲ್ಲ ಬಂಗಾರ ತಗೊಂಡು ಬೇರೆಯವ್ರನ್ನ ಪ್ರೀತಿ ಮಾಡೋದುಂಟ? ಇದು ಮೋಸ ಅಲ್ಲವೇ? ಅದಕ್ಕೆ ಗುರು ಹಿರಿಯರು ಒಂದು ಮಾತು ಹೇಳಿದ್ದುಂಟು ಮಾರ್ಯಾರೆ, ಕುದುರೆ ನೆಲೆ, ಹೆಣ್ಣಿನ ನೆಲೆ, ನೀರಿನ ನೆಲೆ ಯಾರ ಕೈಗೆ ಸಿಕ್ಕಿಲ್ಲ.
ಏನ್ರಿ ಅಡ್ಗೆ ಭಟ್ರೆ, ಏನ ಒಟ ಒಟ ಅನ್ನಕತ್ತೀರಲ್ಲ?
ಎಂತ ಕೆಟ್ಟ ಜನ ರೀ ಹುಬ್ಳಿ ಜನ. ಅದ್ರಾಗಂತೂ ಹುಡುಗ್ಯಾರ ಭಾಳ ಕೆಟ್ಟದಾರ. ನಂದೆಲ್ಲ ತಗೊಂಡು ಮೋಸ ಮಾಡೋದುಂಟ?
ಹೌದ್ರಿ ಭಟ್ರ, ನನಗೂ ಮೂರು ತಗೊಂಡು ನನಗೂ ಮೋಸ ಮಾಡಿ ಹೋಗ್ಯಾಳ.
ಅವರಿಗೆ ಏನು ಮಾಡೋದು ಇವಾಗ?
ಮೋಸ ಮಾಡಿದವ್ರಿಗೆ ಮೋಸ ಮಾಡೇ ತೋರಿಸ್ಬೇಕ.
ಅದ್ಹೆಂಗಾದಿತ್ತು ಮಾರ್ಯಾರೇ?
ಅವರಿಬ್ಬರಿಗೂ ಮದುವೆಯಾಗಿ ಒಂದ್ ವರ್ಷ ಆತ, ಮಕ್ಕಳಂತೂ ಆಗಿಲ್ಲ. ನಾವಿಬ್ರು ಕೂಡ್ಕೊಂಡ ಮಕ್ಕಳಾಗುವಂಗ ಔಷಧಿ ಕೊಡ್ತೀವಂತ ಸುಳ್ಳು ಹೇಳಿ ಆ ಸಂಗಿ ಕರ್ಕೊಂಡೋಗಿ ಮದುವೆಗನ.
ಇದು ಅನ್ಯಾಯವಲ್ಲವೇ ಮಾರ್ಯಾರೇ?
ಮತ್ತ ನಮಗೂ ಮೋಸ ಮಾಡಿದ್ದು ಅನ್ಯಾಯವಲ್ಲನ್ರಿ ಮರಯ್ಯ. ಅದಕ್ಕ ನಾಳೆ ದಿವಸ ಕಾವಿ ಧರಿಸಿಕೊಂಡು ಪ್ರಚಾರ ಮಾಡೋಣ, ಮಕ್ಕಳ ಫಲ ಕೇಳಕ ಬಂದ ಬರ್ತಾರ.
ಹೌದಾ, ನಡ್ರಿ ಹೋಗೋಣ.
ನಡ್ರಿ.
ಸೇಡಿಗೆ ಸೇಡು, ಮುಯಿಗೆ ಮುಯಿ. ಎಷ್ಟೋ ವರ್ಷದಿಂದ ನನ್ನ ಎದೆಯಲ್ಲಿ ಉರಿಯುತ್ತಿರುವ ಬೆಂಕಿಯ ಜ್ವಾಲೆ, ಸೇಡಿನ ಜ್ವಾಲೆ ನಂದಬೇಕಾದರೆ ಆ ರಾಮಾನಂದನ ಹೆಂಡತಿ ಸರ್ವನಾಶಯಾಗಲೇಬೇಕು. ಸುಮಾರು ವರ್ಷದಿಂದ ನಾನು ಮುಟ್ಟಬೇಕೆಂದಿರುವ ಬಣ್ಣ ಬಣ್ಣದ ಹೆಣ್ಣುಗಳ ಮೈಸುಖವನ್ನು ಸವಿಯುತ್ತ ಬಂದಿರುವ ನನಗೆ ಆ ರಮಾನಂದನ ಹೆಂಡತಿ ಒಬ್ಬಳೇ ಬಾಕಿ ಉಳಿದಿದ್ದಾಳೆ. ಅವಳನ್ನು ಹೇಗಾದರೂ ಮಾಡಿ ಅನುಭವಿಸಿದಾಗಲೇ ನನ್ನ ಮನಕ್ಕೆ ಶಾಂತಿ.
ಅದು ಅಲ್ಲಿ ನೋಡ್ರಿ ದನ್ಯರ, ನೀವು ನೆನ್ಸೋದ್ರೊಳಗ ಆ ಜಾನಕಿ ಕೆರೆ ಕಟ್ಟಡ ಪೂಜೆಗೆ ಅಂದು ಕೈಯಲ್ಲಿ ಆರತಿ ತಾಟ್ ಹಿಡ್ಕೊಂಡು ಭಾಗೀರಥಿ ಅಂತ ಬರ್ತಾಳ ನೋಡ್ರಿ ದನ್ಯರ.
ಹೌದು ಹೌದು, ಎಷ್ಟೊಂದು ಧೈರ್ಯ ಅವಳಿಗೆ. ಗಂಡನ ಆಜ್ಞೆಯನ್ನು ಮೀರದ ಹೆಣ್ಣೆಂದರೆ ಈ ಜಾನಕಿನೇ.
ನಿಲ್ಲು ನಿಲ್ಲು ಜಾನಕಿ, ಎಲ್ಲಿಗೆ ಹೊರಟಿರುವೆ? ದೇವರ ಪೂಜೆಗೋ ಅಥವಾ ಗಂಡನ ಪೂಜೆಗೋ?
ಎರಡಕ್ಕೂ ಅಲ್ಲ. ಇಂದು ರಾಮಾಪುರದಲ್ಲಿ ನನ್ನ ಗಂಡನ ಆಸೆಯಂತೆ ಭೂಮಿ ಪೂಜೆ ಇದೆ, ಅದಕ್ಕಾಗಿ ಹೊರಟಿರುವೆ ನಾನು.
ಓಹೋ, ಗಂಡನ ಆಜ್ಞೆಯನ್ನು ಮೀರದ ಹೆಣ್ಣೆಂದರೆ ಈ ಜಾನಕಿನೇ. ಮಾಂಗಲ್ಯವನ್ನು ಮಾರಿ ಭೂಮಿ ಪೂಜೆಗೆ ಹೊರಟಿರುವೆಯಲ್ಲ, ಮುಂದೊಂದು ದಿನ ಈ ಊರಿಗಾಗಿ ನಿನ್ನ ಗಂಡ ಮಾರಿಬಿಡುವನು.
ನನ್ನಿಂದ ಈ ರಾಮಾಪುರಕ್ಕೆ ಒಳ್ಳೆಯದಾಗುತ್ತೆ ಅನ್ನುವುದಾದ್ರೆ ಮಾರ್ಲಿ ಬಿಡಿ. ಹಿಂದೆ ಕಲ್ಲನಕೆರೆ ಮಲ್ಲನಗೌಡರು ಕೆರೆಯನ್ನು ಕಟ್ಟಿಸಿದಾಗ ಹಿರಿಯ ಸೊಸಿ ಭೂಮಿ ಪೂಜೆ ಮಾಡಿದ್ಲು. ಆಗ ಗಂಗಿ ತುಂಬಿ ಹರಿಸಿದಳು. ಆ ಮುತ್ತೈದಿ ಭಾಗೀರಥಿ ಶಿವನ ಪಾದ ಸೇರಿದ್ಲು. ಅದರಂತೆ ಅವರು ಮಾಡಿದ ತ್ಯಾಗ ಅಂದಿನಿಂದ ಇಂದಿನವರೆಗೂ ಸೂರ್ಯ ಚಂದ್ರನವರೆಗೂ ಅವರ ಹೆಸರು ಇತಿಹಾಸದಲ್ಲಿ ಅಚ್ಚಳಿಯದೇ ಉಳಿದಿದೆ.
ಅಂದರೆ ನೀನು ಈ ಕಲಿಯುಗದ ಭಾಗೀರಥಿನ?
ಹಾಗೆ ತಿಳ್ಕೊಳ್ಳಿ.
ಜಾನಕಿ, ನೀನು ಜೀವಂತವಾಗಿದ್ದರೆ ತಾನೇ ಈ ಕಲಿಯುಗದ ಭಾಗೀರಥಿ ಆಗುವುದು. ನೀನು ನನ್ನವಳಾದರೆ ಸರಿ, ಇಲ್ಲವಾದರೆ ಬಂಗಾರದ ಮಾಂಗಲ್ಯವನ್ನೇ ಹಾಕುವೆ ನಿನ್ನ ಕೊರಳಿಗೆ.
ನೋಡಿ ಸಾವ್ಕಾರ್ರೆ, ಒಬ್ಬ ಸಮಾಜ ಸುಧಾರಕರಾಗಿ ಈ ರೀತಿ ಮಾತನಾಡೋದು ಅಷ್ಟೊಂದು ಸರಿಯಲ್ಲ. ಸಮಯ ಬಾಳವಾಗ್ತಾ ಇದೆ, ನನಗೆ ದಾರಿ ಬಿಡಿ. ಈ ನಿನ್ನ ಬಂಗಾರದ ತಾಳಿ ನನ್ನ ಕಾಲಲ್ಲಿರುವ ಎಕ್ಕಡನ ಧೂಳಿಗೆ ಸಮಾನ.
ಏ ಜಾನಕಿ, ಬಿಡದಿದ್ದರೆ ಏನು ಮಾಡುವೆ?
ನನ್ನ ಕೈಯಲ್ಲಿ ಕಾಣ್ತಾ ಇದೆಯಲ್ಲ ಅಗ್ನಿದೇವ, ಇದರಿಂದ ನಿಮ್ಮನ್ನ ಸುಟ್ಟು ಭಸ್ಮ ಮಾಡಿಬಿಡುವೆ ನಾನು.
ಏ ಜಾನಕಿ, ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೇ ತಪ್ಪಾಯಿತು. ಯಾರು ಬಂದು ಕಾಪಾಡುತ್ತಾರೆ? ನಾನು.
ಅಯ್ಯೋ ರಾಕ್ಷಸ, ಅಗ್ನಿ ದೇವನನ್ನ ಮಣ್ಣು ಪಾಲು ಮಾಡಿದೆಯಲ್ಲ, ನಿನಗುಳಗಾಲ ಇಲ್ಲ ಕಣೋ, ನಿನಗುಳಗಾಲ ಇಲ್ಲ. ಈ ನಿನ್ನ ಸಾವನ್ನ ನೀನೇ ತಂದ್ಕೊಂಡೆ. ದಯವಿಟ್ಟು ನನ್ನ ದಾರಿಯನ್ನು ನನಗೆ ಬಿಟ್ಬಿಡು, ನಾನು ಹೋಗ್ಬೇಕು. ನನ್ನ
ನಿಲ್ಲು. ಅಂದು ನನಗೆ ಮೋಸ ಮಾಡಿ ಹೋದೆಯಲ್ಲ, ಇಂದು ನಿನ್ನ ಶೀಲ ಹರಣ ಮಾಡುವುದೇ ನನ್ನ ಉದ್ದೇಶ.
ಈ ಅಗ್ನಿ ದೇವನ ಕಾಲಿಂದ ಒದ್ದೆಯಲ್ಲ, ನಿನಗೆ ಉಳಗಾಲ ಇಲ್ಲ ಕಣೋ, ಉಳಗಾಲವಿಲ್ಲ. ನೋಡು, ದಯವಿಟ್ಟು ನನ್ನನ್ನು ಬಿಟ್ಬಿಡು.
ಹೋಗುತ್ತೇನೆ ಜಾನಕಿ, ಹೋಗುತ್ತೇನೆ. ಅದಕ್ಕಿಂತ ಮುಂಚೆ ನಿನ್ನ ಶೀಲಹರಣ ಮಾಡಿ ಹೋಗುತ್ತೇನೆ.
ಥೂ ಪಾಪಿಗಳ, ಬಿಡಿ ಅವಳ ಕೈಯನ್ನು. ಒಂಟಿ ಆದ ಹೆಣ್ಣಿನ ಮೇಲೆ ಈ ರೀತಿ ಬಲಾತ್ಕಾರ ಮಾಡಲು ಮುಂದಾಗಿರುವಿರಲ್ಲ, ನಿಮಗೆ ಅಕ್ಕ ತಂಗಿಯರು ಯಾರು ಇಲ್ಲವೇ? ಮನುಷ್ಯತ್ವ ಇಲ್ಲದ ಆ ಪಶುಗಳೇ.
ಲೇನಿಗತ, ಸುಮ್ಮನೆ ಹೋದರೆ ಸರಿ, ಇಲ್ಲವಾದರೆ ನಿಮ್ಮಿಬ್ಬರ ರುಂಡವನ್ನು ಬೇರ್ಪಡಿಸಬೇಕಾಗುತ್ತದೆ. ಎಚ್ಚರ.
ಲಿಂಗಜ್ಜ, ಬಿಟ್ಟು ಬಿಡು ಅವರನ್ನ. ಇನ್ನು ನಮ್ಮ ಕಾರ್ಯ ಸಾಧನೆಗಳು ಬಹಳ ಇದೆ, ಅವೆಲ್ಲ ಈ ಪಾಪಿಗಳ ಕಣ್ಮುಂದೆನೇ ಆಗ್ಬೇಕು. ಬಿಟ್ಬಿಡು ಇವರನ್ನ.
ಅದು ಎಂದಿಗೂ ಸಾಧ್ಯವಿಲ್ಲ. ಸಾಹುಕಾರೇ, ಮುಂದಿನ ಕಾರ್ಯ ನಡೆಸೋಣ ಬನ್ನಿರಿ.
ಏ ಜಾನಕಿ, ಮುಂದೊಂದು ದಿನ ನಿನ್ನ ಪ್ರಾಣ ಹರಣ ಮಾಡುವುದೇ ಈ ಚಕ್ರವರ್ತಿಯ ಕಾಯಕ.
ಹೋಗು ಮಗನೇ, ಹೋಗು. ಮುಂದು ತಾಯಿ, ನೀನು ಸುಮ್ಮನೆ ಇದ್ದಿದ್ದರೆ ಅವರ ಪ್ರಾಣ ಪಕ್ಷಿ ಪರಮಾತ್ಮನ ಪಾದಕ್ಕೆ ಹೋಗುತ್ತಿತ್ತು.
ಬೇಡ ಲಿಂಗಜ್ಜ, ನೋಡು, ಇದು ಕಾದಾಡುವ ಸಮಯವಲ್ಲ. ಮೊದಲು ಕೆರೆ ಕಟ್ಟೆ ಕಟ್ಟುವುದಕ್ಕಾಗಿ ಭೂಮಿ ಪೂಜೆ ಮಾಡೋಣ. ನಾಳೆ ನಿಮ್ಮ ಯಜಮಾನರು ಬಿಡುಗಡೆಯಾಗಿ ಬರ್ತಾ ಇದ್ದಾರೆ, ಅವ್ರನ್ನ ಕರೆದುಕೊಂಡು ಬರೋಣ. ನಡಿ ಹೋಗೋಣ.
ಆಗಲಿ ತಾಯಿ, ನಡೆಯರಿ ಹೋಗೋಣ.